ಹಳ್ಳಿಗಳಲ್ಲಿ ರೈತರಿಗೆ ಸರಿಯಾದ ಮಾರ್ಗದರ್ಶನ ಕೊಡೋರು ಯಾರಾದರೂ ಇದ್ದಾರಾ? ಈಗ ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ, ಆಮೇಲೆ ವಿಶ್ವವಿದ್ಯಾನಿಲಯಗಳಲ್ಲಿ ದೊಡ್ಡ ದೊಡ್ಡ ಸಂಶೋಧನೆಗಳಾಗ್ತವೆ. ಆಮೇಲೆ ಸಾಮಾನ್ಯ ರೈತರು ಹಳ್ಳಿಗಳಲ್ಲಿರ್ತಾರೆ. ಈ ಎರಡದರ ಮಧ್ಯ ಒಂದು ಸೇತುವೆ ಇರಬೇಕಲ್ವಾ? ಅಂತಹ ಒಂದು ಸೇತುವೆಯನ್ನು MANAGE ಅನ್ನುವಂಥ ಒಂದು ಸಂಸ್ಥೆ ಮಾಡ್ತಾ ಇದೆ. ಅದು ಕೇಂದ್ರ ಸರ್ಕಾರದ ಒಂದು ಕಾರ್ಯಕ್ರಮ. ಆ DAESI ಅಥವಾ DAESI ಅನ್ನುವಂಥ ಒಂದು ಡಿಪ್ಲೊಮಾ ತರಬೇತಿಯ ಬಗ್ಗೆ ಇವತ್ತೊಂದು ಉಪಯುಕ್ತವಾದ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋವನ್ನು ಕೊನೆ ತನಕ ನೋಡಿ. ನಮಸ್ಕಾರ, ಬೆಳೆಸಿರಿ ರೈತ ಬಳಗಕ್ಕೆ ನಾನು ಗುರುಪ್ರಸಾದ್ ಕುರ್ತಕೋಟಿ. ನಿಮಗೆ ಹುಷಾರಿಲ್ಲ ಅಂದರೆ ನೀವು ಯಾರ ಹತ್ರ ಹೋಗ್ತೀರಾ? ಸಾಮಾನ್ಯವಾಗಿ ವೈದ್ಯರ ಹತ್ರ ಹೋಗ್ತೀರಾ. ಇದೆಂಥ ಪ್ರಶ್ನೆ ಅಂತ ನೀವು ಅನ್ಕೋಬೋದು. ಆ ವೈದ್ಯರು ಇಲ್ಲ ಅಂದರೆ ಏನು ಮಾಡ್ತೀರಾ? ಅವಾಗ ಏನು ಮಾಡ್ತೀರಾ ನೀವು? ಒಂದು ಔಷಧ ಅಂಗಡಿಗೆ ಹೋಗ್ತೀರಾ, ಫಾರ್ಮಸಿಗೆ. ಔಷಧ ಅಂಗಡಿಗೆ ಹೋಗಿ ನೀವು ಹೇಳ್ತೀರಾ, ಹಿಂಗೆ ಹಿಂಗೆ ಆಗಿದೆ, ನನಗೆ ಹುಷಾರಿಲ್ಲ, ಏನಾದರೂ ಒಂದು ಮಾತ್ರೆ ಕೊಡಿ ಅಂತ. ಆ ಔಷಧ ಅಂಗಡಿಯವರು ತಮ್ಮ ಜ್ಞಾನದ ಮೇಲೆ ಅಥವಾ ಅವ್ರಿಗೆ ಅನಿಸಿದ್ದು, ಅಂದರೆ ನಿಮ್ಮ ಸಿಂಪ್ಟಮ್ಸ್ ನಿಮ್ಗೆ ಏನೋ ಆಗಿದೆ ಅನ್ನೋದ್ರ ಮೇಲೆ ಅವರೊಂದು ಒಂದಿಷ್ಟು ಔಷಧಿಗಳನ್ನು ಕೊಡಬಹುದು. ಆ ಔಷಧಿಗಳಿಂದ ನಿಮಗೆ ಗುಣನೂ ಆಗಬಹುದು. ಆದರೆ ಅಗತ್ಯಕ್ಕಿಂತ ಬೇರೆ ಯಾವುದಾದ್ರೂ ಔಷಧಿಗಳನ್ನು ಅವರು ಕೊಟ್ಟಿರ್ಬೋದಲ್ವಾ? ಯಾಕಂದರೆ ಅವರು ವೈದ್ಯರಲ್ಲ, ಅವರು ಪರಿಣಿತಿಯನ್ನು ಪಡೆದಿಲ್ಲ ಅದರಲ್ಲಿ. ಹೀಗಾಗಿ ನಿಮ್ಮ ದೇಹಕ್ಕೆ ತೊಂದರೆನೂ ಆಗ್ಬೋದು ಅದರಿಂದ. ಅದೇ ಥರ ನೀವು ಯೋಚನೆ ಮಾಡಿದಾಗ ನಿಮ್ಮ ಬೆಳೆಗಳಿಗೆ ಏನಾದರೂ ಸಮಸ್ಯೆ ಆದರೆ, ಯಾವುದಾದ್ರೂ ಒಂದು ರೋಗ ಬಂದಿದೆ, ಯಾವುದಾದ್ರೂ ಕೀಟ ಬಾಧೆ ಆಗಿದೆ ಅಂದಾಗ ಏನು ಮಾಡ್ತೀರಾ ನೀವು? ನೀವು ಹೋಗೋದು ಗೊಬ್ಬರ, ಆಮೇಲೆ ಔಷಧಿ, ಆಮೇಲೆ ಬೀಜಗಳನ್ನು ಮಾರೋರ ಹತ್ರ. ಅವ್ರಿಗೇನಂತಾರೆ? ಇನ್ಪುಟ್ ಡೀಲರ್ಸ್ ಅಂತಾರೆ, ಅಥವಾ ಕೃಷಿ ಪರಿಕರಗಳ ಮಾರಾಟಗಾರರು ಅಂತಾರೆ. ಅವ್ರ ಹತ್ರ ಹೋದಾಗ ನೀವು ಹೇಳ್ತೀರಾ ಹಿಂಗೆ ಹಿಂಗೆ ಆಗಿದೆ ಅಂತ. ಅವರು ತಮಗೆ ತಿಳಿದಂತಹ ಒಂದು ವಿಧಾನದಲ್ಲಿ ಒಂದಿಷ್ಟು ಔಷಧಿಗಳನ್ನು ಕೊಡಬಹುದು ನಿಮಗೆ. ಅವರಲ್ಲಿ ಎಷ್ಟೋ ಜನರು ಕೃಷಿ ಮಾಡಿ ಗೊತ್ತಿರಲ್ಲ, ಅಥವಾ ಕೃಷಿಯನ್ನು ಓದಿಕೊಂಡವರು ಆಗಿರೋದಿಲ್ಲ. ಹೀಗಾಗಿ ಅವರು ಕೊಟ್ಟಿರುವಂತಹ ಔಷಧಿಗಳು ಸಮಸ್ಯೆಗಳನ್ನು ಉಂಟು ಮಾಡ್ಬೋದಲ್ವಾ? ಅಥವಾ ಒಂದು 100 ರೂಪಾಯಿಗೆ ಕಡಿಮೆ ಆಗುವಂಥ ಅಥವಾ 200 ರೂಪಾಯಿ ವೆಚ್ಚದಲ್ಲಿ ಕಡಿಮೆ ಆಗಬಹುದಾದಂತಹ ಒಂದು ಸಮಸ್ಯೆಯನ್ನು ಅವರು ಒಂದು 2000 ರೂಪಾಯಿದ ಒಂದಿಷ್ಟು ಔಷಧಿಗಳನ್ನು ಕೊಟ್ಬಿಡ್ಬೋದು. ಅವ್ರ ಹತ್ರ ಇದೆ ಅಂತಲೂ ಕೊಡ್ಬೋದು, ಅಥವಾ ಇದರಿಂದ ಸರಿ ಹೋಗ್ಬೋದು ಅಂತಲೂ ಕೊಡ್ಬೋದು. ಯಾಕಂದರೆ ಅವ್ರಿಗೆ ಆ ಸಮಸ್ಯೆ ಬಗ್ಗೆ ಗೊತ್ತಿರಲಿಕ್ಕಿಲ್ಲ. ಸೊ ಅದಕ್ಕೇ ಆ ಒಂದು ಕೃಷಿ ಪರಿಕರ ಮಾರಾಟಗಾರರಿಗೆ ಒಂದು ಕೌಶಲ್ಯವನ್ನು, ಒಂದು ತರಬೇತಿಯನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಆ ಒಂದು ಸೇತುವೆ, ಈ ಸಂಶೋಧನೆಗಳು ಹಾಗೂ ರೈತರ ನಡುವೆ ಒಬ್ಬರು ಸೇತುವೆ, ಅವರು ಮಾರ್ಗದರ್ಶನ, ಸರಿಯಾದ ಮಾರ್ಗದರ್ಶನ ನೀಡಿ, ಆಯ್ತಪ್ಪ ಇದು ನಿನ್ನ ಸಮಸ್ಯೆ ಇದಾಗಿದೆಲ್ಲ, ಒಂದು ಎಲೆ ಸ್ಯಾಂಪಲ್ ತಂದಿದ್ದೀರಿ, ಇದು ಸಮಸ್ಯೆ ಆಗಿದೆ, ಅಥವಾ ಈ ಕೀಟ ಇದೆ ನಿಮಗೆ, ಹೀಗಾಗಿ ಹಿಂಗಾಗಿದೆ, ಅಥವಾ ಅದರದ್ದೊಂದು ರೂಟ್ ಕಾಸ್ ಅಂತ ಹೇಳ್ತಾರಲ್ಲ, ಏನೋ ಮೂಲ ಬೇರೆ ಸಮಸ್ಯೆ ಬೇರೆ ಇದೆ, ಆದರೆ ನೀವೇನೋ ಒಂದು ಮಾಡೋದು ಬೇಡ, ಇದನ್ನು ತಗೊಳ್ಳಿ ಅಂತ ಕೊಡುವಂತಹ ಒಂದು ಕೌಶಲ್ಯವನ್ನು, ಶಕ್ತಿಯನ್ನು, ಅವರಿಗೆ ಜ್ಞಾನವನ್ನು ಕೊಡಲಿಕ್ಕೆ ಆ DAESI ಅನ್ನುವಂಥ ಒಂದು ತರಬೇತಿಯನ್ನು ಮಾಡ್ತಾರೆ. DAESI ಅಂದ್ರೆ ಏನು? Diploma in agriculture extension services for input dealers ಅಂತ. ಅಂದರೆ ಕೃಷಿ ಪರಿಕರ ಮಾರಾಟಗಾರರಿಗೆ ಕೃಷಿ ವಿಸ್ತರಣಾ ಸೇವೆಯನ್ನು ಒದಗಿಸುವಂತಹ ಒಂದು ಡಿಪ್ಲೊಮಾ ತರಬೇತಿ ಶಿಬಿರ ಇದು. ಬರೀ ಕರ್ನಾಟಕ ರಾಜ್ಯಕ್ಕೆ ಮಾತ್ರ ಸೀಮಿತ ಇಲ್ಲ, ದೇಶದಾದ್ಯಂತ ಮಾಡ್ತಾರೆ. ಆದರೆ ನಿಮಗೊಂದು ಪ್ರಶ್ನೆ ಬರ್ಬೋದಲ್ವಾ, ಈಗ ನಾನು ಒಂದು ಯಾರೋ ಒಬ್ಬರು ಗೊಬ್ಬರದ ಅಂಗಡಿ ಇಡಬೇಕು ಅಂತ ಅಂದ್ಕೊಂಡಿದ್ದೀರಿ ಅಂತ ಇಟ್ಕೊಳ್ಳಿ. ನಿಮಗೆ ಬಿಸ್ನೆಸ್ ಮಾಡಬೇಕಾದ ಸಮಯದಲ್ಲಿ ಹೋಗಿ ನೀವು ಒಂದು ಯಾವುದೋ ಅಗ್ರಿಕಲ್ಚರ್ ಯೂನಿವರ್ಸಿಟಿಗೆ ಹೋಗಿ ಆ ಡಿಪ್ಲೊಮಾ ಕೋರ್ಸ್ ಮಾಡೋಕ್ಕಾಗುತ್ತಾ? ಆಗಲ್ಲ ಅಲ್ವಾ? ದಿನಾಲೂ ನೀವು ಕಾಲೇಜಿಗೆ ಹೋಗಬೇಕು, ಅಲ್ಲಿ ಹೋಗಿ ಒಂದಿಷ್ಟು ಏನಾದರೂ ಬರೀಬೇಕು ಅಂತಂದ್ರೆ ಆಗಲ್ಲ. ಅದಕ್ಕೆ ಈ ದೇಸಿ ಅನ್ನೋದು ಏನಿದೆ ಅಲ್ಲ, DAESI ಅನ್ನುವಂಥ ಒಂದು ಕೋರ್ಸ್ನಲ್ಲಿ ಅವ್ರು ಏನು ಮಾಡಿದ್ದಾರೆ, ವರ್ಷಕ್ಕೆ ಪ್ರತಿ ವಾರಕ್ಕೆ ಒಂದೊಂದು ತರಬೇತಿನ ಇಟ್ಟಿರ್ತಾರೆ, ಒಂದೊಂದು ಕ್ಲಾಸ್ ಇರುತ್ತೆ, ಒಂದು ಪೂರ್ತಿ ದಿನ ಇರುತ್ತೆ. ಸೊ ಆ ಒಂದು ದಿನ, ವಾರಕ್ಕೆ ಒಂದು ದಿನ ಹೋದರೂ ಸಾಕು ನೀವು. ದೇಸಿ ಟ್ರೈನಿಂಗನ್ನು ಇಡೀ ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಎಲ್ಲ ಕಡೆ ಕೊಡಲಾಗುತ್ತೆ. ಕರ್ನಾಟಕನೂ ಅದರಲ್ಲಿ ಒಂದು. ಅಂದರೆ ನಿಮಗೆ ಕರ್ನಾಟಕದಲ್ಲಿ ಆದರೆ ಕನ್ನಡದಲ್ಲಿ ತರಬೇತಿ ಸಿಗುತ್ತೆ, ಬೇರೆ ರಾಜ್ಯಗಳಲ್ಲಿ ಆ ಭಾಷೆಗಳಲ್ಲಿ ನಿಮಗೆ ತರಬೇತಿ ಸಿಗುತ್ತೆ. ಇಂಗ್ಲೀಷಲ್ಲಿ ಕೂಡ ನಿಮಗೆ ಪಠ್ಯಗಳು, ಆಮೇಲೆ ಅದು ಎಕ್ಸಾಮ್ ಬರೆಯುವಂಥ ಒಂದು ಅವಕಾಶನೂ ಇದೆ. ಈ ದೇಸಿ ಟ್ರೈನಿಂಗಲ್ಲಿ ಏನಿರುತ್ತೆ ಅಂದರೆ, ನಿಮಗೆ ವರ್ಷಕ್ಕೆ ಒಂದು ಇಷ್ಟು ಅಂತ ಕ್ಲಾಸಸ್ ಇರುತ್ತೆ, ವಾರಕ್ಕೆ ಒಂದರಂತೆ. ಅದರಲ್ಲಿ ಪ್ರಾಯೋಗಿಕವಾಗಿ ಇರುತ್ತೆ, ಆಮೇಲೆ ಥಿಯರಿ ಕ್ಲಾಸಸ್ಸು ತುಂಬ ಇರುತ್ತೆ. ಥಿಯರಿ ಕ್ಲಾಸಸ್ಸೇ ಜಾಸ್ತಿ ಇರುತ್ತೆ, ಪ್ರಾಯೋಗಿಕವಾಗಿ ಒಂದಿಷ್ಟು ಕ್ಲಾಸ್ಗಳಿರ್ತವೆ. ಆಮೇಲೆ ನಿಮಗೆ ಫೀಲ್ಡ್ ವಿಸಿಟ್ ಅಂತ ಇರುತ್ತೆ. ಅಂದರೆ ಯಾರ್ದೋ ಒಬ್ಬರು ಹೊಲಕ್ಕೆ ಕರ್ಕೊಂಡು ಹೋಗ್ತಾರೆ ಅಥವಾ ಯಾವುದೋ ಒಂದು ಪಾಲಿಹೌಸಿಗೆ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಏನೇನು ವಿಧಾನಗಳಿವೆ ಅಂದರೆ ಇದರಲ್ಲಿ ಎಲ್ಲ ಸಬ್ಜೆಕ್ಟ್ಗಳನ್ನು ಕಳಿಸ್ತಾರೆ. ಈಗ ನೀವು ನಾನು ಡಿಗ್ರಿ ಮಾಡೋಕ್ಕಾಗಿಲ್ಲ, ಅಗ್ರಿಕಲ್ಚರ್ ಡಿಗ್ರಿ ಮಾಡೋಕ್ಕಾಗಿಲ್ಲ ಅಂದರೆ ಇದರಲ್ಲಿ ಅಷ್ಟು ಜ್ಞಾನವನ್ನು ನೀವು ತೊಗೊಂಡ್ಬಿಡ್ಬೋದು. ಇದೊಂಥರ ಕ್ರ್ಯಾಶ್ ಕೋರ್ಸ್ ಥರ, ಡಿಪ್ಲೊಮಾ ಹೆಸರೇ ಇರೋ ಹಾಗೆ ದೇಸಿ ಅಂತಾರೆ ಅಥವಾ ದೇಸಿ ಅಂತಲೂ ಅಂತಾರೆ. ನನಗೆ ಹೆಸರು ತುಂಬ ಇಷ್ಟ ಆಯ್ತು ಇದು. ಈ ಒಂದು ತರಬೇತಿಯನ್ನು ಮುಗಿಸಿದ ತಕ್ಷಣ ನಿಮಗೊಂದು ಸರ್ಟಿಫಿಕೇಟ್ ಸಿಗುತ್ತೆ. ಆ ಸರ್ಟಿಫಿಕೇಟ್ ಸಿಕ್ಕ ಮೇಲೆ ಆ ಸರ್ಟಿಫಿಕೇಟ್ ಆಧಾರದ ಮೇಲೆ ನೀವು ಒಂದು ಲೈಸೆನ್ಸನ್ನು ಪಡಿಬೋದು. ಆ ಲೈಸೆನ್ಸನ್ನು ಪಡೆದ್ರೆ ನೀವು ಅದು ಬೇರೆ ಬೇರೆ ಥರದ ಲೈಸೆನ್ಸ್ಗಳು, ನಾನು ತುಂಬ ವಿವರವಾಗಿ ಹೇಳೋಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಅದಕ್ಕೆ ಸಂಬಂಧಿತ ವ್ಯಕ್ತಿಗಳಿಂದ ಹೇಳಿದ್ರೇ ಚೆನ್ನಾಗಿರುತ್ತೆ. ಆ ಲೈಸೆನ್ಸ್ಗಳು ಬೀಜ ಮಾರಾಟದ್ದು ಬೇರೆ ಇರುತ್ತೆ, ಆಮೇಲೆ ನೀವು ಫರ್ಟಿಲೈಸರ್ಸ್ ಅಥವಾ ಗೊಬ್ಬರಗಳನ್ನು ಮಾರಬೇಕು ಅಂದರೆ ಅದಕ್ಕೆ ಲೈಸೆನ್ಸ್ ಬೇರೆ ಇರುತ್ತೆ. ಅದು ಬೇರೆ ಬೇರೆ ವಿಷಯಗಳನ್ನು ಆಮೇಲೆ ತಿಳ್ಕೊಬೋದು ನೀವು. ಆದರೆ ಇದರ ಮೂಲ ಉದ್ದೇಶವನ್ನು ಹೇಳಕ್ಕೆ ಬಯಸ್ತೀನಿ ನಾನು. ಇದರ ಮೂಲ ಉದ್ದೇಶ ಏನು ಅಂದರೆ, ರೈತರಿಗೆ ಸರಿಯಾದ ಹಾಗೂ ನಿಖರವಾದಂಥ ಒಂದು ಮಾರ್ಗದರ್ಶನ ಸಿಗುವ ನಿಟ್ಟಿನಲ್ಲಿ ಈ ಒಂದು ತರಬೇತಿ ತುಂಬ ಮುಖ್ಯ ಅನಿಸುತ್ತೆ. ಆ ತರಬೇತಿಯನ್ನು ಪಡೆದವರು ಯಾರೋ ಒಬ್ಬರು ಅವ್ರ ಅಂಗಡಿಗೆ ಬಂದರು ಅಂದರೆ ಅವರಿಗೆ ಸರಿಯಾದ ಮಾರ್ಗದರ್ಶನ ಅಥವಾ ಸರಿಯಾದ ಔಷಧಿಯನ್ನು ಕೊಟ್ಟು ಕಳಿಸ್ಬೋದು, ಅಥವಾ ಹಿಂಗಾಗಿದೆ ಹಿಂಗೆ ಮಾಡಿ, ಅಥವಾ ಏನು ಔಷಧಿನೇ ಬೇಡ ಇದಕ್ಕೆ ಸುಮ್ಮನೆ ಬಿಡು ಏನಾಗಲ್ಲ ಅಂತ ಹೇಳ್ಬೋದು. ಈ ಒಂದು ತರಬೇತಿಯಲ್ಲಿ ಏನೇನು ಹೇಳ್ತಾರೆ ಅಂತ ಹೇಳ್ತೀನಿ. ಸೊ ಈ ಕಳೆ ನಿರ್ವಹಣೆಯಿಂದ ಹಿಡ್ಕೊಂಡು ಮಳೆ ನಕ್ಷತ್ರಗಳು, ಆಮೇಲೆ ಯಾವ ತರಹದ ಬೆಳೆಯನ್ನು ಯಾವ ಸಮಯದಲ್ಲಿ ಬೆಳಿಬಹುದು, ಆಮೇಲೆ ಆ ಕಳೆಯ ನಿರ್ವಹಣೆ ಕೂಡ ಕಳೆಗಳಲ್ಲಿ ಬೇರೆ ಬೇರೆ ವಿಧಗಳು ಏನೇನಿದೆ, ಆಮೇಲೆ ಯಾವ್ದಾವ್ದು ಬೆಳೆಗಳನ್ನು ಬೆಳಿಬೋದು, ಅಂದರೆ ಈ ತರಹ ಕೀಟ ಬಾಧೆ ಇರ್ಬೋದು, ಅಥವಾ ಅದರಲ್ಲಿರುವಂಥ ಒಂದು ಏನೇನು ಪೋಷಕಾಂಶಗಳು ಬೇಕು ಸಸ್ಯಗಳಿಗೆ, ಆಮೇಲೆ ಪೋಷಕಾಂಶಗಳು ಯಾವುದೇ ಒಂದು ಪೋಷಕಾಂಶಗಳು ಸಿಗದೇ ಇದ್ದಾಗ ಅದರ ಬಣ್ಣ ಏನಿರುತ್ತೆ, ಅಥವಾ ಅದನ್ನು ಹೇಗೆ ನೀವು ಗುರುತಿಸಬಹುದು, ಇದನ್ನೆಲ್ಲನೂ ತಿಳ್ಕೊಂಡು, ಯಾಕಂದರೆ ಒಂದೊಂದ್ಸಲಿ ಕೀಟಬಾಧೆ ಅಂತ ಅಂದ್ಕೊಂಡಿರ್ತೀವಿ, ಅದರದ್ದು ಪೋಷಕಾಂಶಗಳ ಕೊರತೆನೂ ಇರ್ಬೋದು ಅಲ್ವಾ, ಅಥವಾ ಕೀಟ ಬಾಧೆಗಳಿಂದಾಗಿ ನಿಮಗೆ ಪೋಷಕಾಂಶಗಳ ಕೊರತೆನೂ ಆಗ್ತಾ ಇರ್ಬೋದು. ಇವೆಲ್ಲವನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಈ ಒಂದು ಡಿಪ್ಲೊಮಾ ತುಂಬ ಸಹಾಯ ಮಾಡುತ್ತೆ ಅಂತ ನನಗನ್ನಿಸ್ತು. ಆಮೇಲೆ ನಾನು ಆಗಲೇ ಹೇಳಿದಾಗೆ ಇದು ವಾರದಲ್ಲಿ ಒಂದು ಕ್ಲಾಸ್ ಅಷ್ಟೇ ಇರುತ್ತೆ. ಸೊ ನಿಮಗೆ ಯಾವುದೇ ತರಹದ ಸಮಸ್ಯೆಗಳಾಗಲ್ಲ. ಆಮೇಲೆ ಹಾಜರಾತಿ ತುಂಬ ಕಟ್ಟುನಿಟ್ಟಾಗಿದೆ. ಅಂದರೆ ನೀವು ಸುಮ್ಮನೆ ಒಂದು 2 ದಿವಸ ಹೋದೆ, ಇನ್ನೊಂದು 2 ದಿವಸ 2 ವಾರ ಬರಲ್ಲ ಅಂತಂದರೆ ಅವರು ಕೇಳೋದಿಲ್ಲ. ಯಾಕಂದರೆ ಇಷ್ಟು ಪರ್ಸೆಂಟ್ ಹಾಜರಾತಿ ಆಗಲೇಬೇಕು ಅಂತಿದೆ. ಯಾಕಂದರೆ ಅದನ್ನು ಮಾಡೋದು ಅವಶ್ಯಕತೆ ಇದೆ. ನಮ್ಮ ದೇಶದಲ್ಲಿ ತುಂಬ ಜನ ಚಾಪೆ ಕೆಳಗೆ, ರಂಗೋಲಿ ಕೆಳಗೆ ನುಗ್ಗೋರು ತುಂಬ ಜನ ಇದ್ದಾರೆ. ಸೊ ಅದೆಲ್ಲ ಇಲ್ಲಿ ನಡೆಯೋದಿಲ್ಲ, ತುಂಬ ಕಟ್ಟುನಿಟ್ಟಾಗಿ ಮಾಡ್ತಾರೆ. ಅದು ನನಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ಇದು ಒಂದು ತುಂಬ ಸೀರಿಯಸ್, ಗಂಭೀರವಾಗಿರುವಂಥ ಮನುಷ್ಯ ಮಾತ್ರ ಮಾಡ್ಬೋದಂಥ ಒಂದು ಡಿಪ್ಲೊಮಾ ಇದು. ಹಾಗಂತ ಇದನ್ನು ಯಾರು ಮಾಡ್ಬೋದು ಅಂದರೆ 10ನೇ ತರಗತಿ ಪಾಸ್ ಆದವರು ಕೂಡ ಇದಕ್ಕೆ ಎಲಿಜಿಬಲ್ ಇರ್ತಾರೆ, ಅವರು ಕೂಡ ಮಾಡ್ಬೋದು. ಹೀಗಾಗಿ ನಿಮಗೆ ಒಂದು ಅಂಗಡಿನ ಇಡಬೇಕು ಅಥವಾ ನೀವು ಆಲ್ರೆಡಿ ಒಂದು ಅಂಗಡಿ ಇಟ್ಟಿದ್ದೀರಾ, ಕೃಷಿ ಪರಿಕರಗಳ ಅಂಗಡಿ ಇಟ್ಟಿದ್ದೀರಾ, ಆದರೆ ನಿಮಗೆ ಅದರ ಬಗ್ಗೆ ಜ್ಞಾನ ಸಿಗಬೇಕು ಅಥವಾ ನಿಮಗೊಂದು ಲೈಸೆನ್ಸ್ ಬೇಕು, ಬರೀ ಲೈಸೆನ್ಸ್ಗೋಸ್ಕರ ಹೋಗಬೇಡಿ, ಜ್ಞಾನಕ್ಕೆ ಅಂತಲೇ ಹೋಗಿ. ಅಲ್ಲಿ ತುಂಬ ನುರಿತ ಇವ್ರು ಇರ್ತಾರೆ, ಪ್ರೊಫೆಸರ್ಗಳು, ತುಂಬ ರಿಟೈರ್ ಆದವರು ಇರ್ತಾರೆ. ಅಂದರೆ ಅವರು ಜ್ಞಾನ ತುಂಬ ಒಳ್ಳೆ ಜ್ಞಾನವಂತರಿರ್ತಾರೆ. ಆಮೇಲೆ ಅವರು ಪ್ರಾಯೋಗಿಕವಾಗಿ ತರಬೇತಿಗಳನ್ನು ಕೊಡ್ತಾರೆ. ಇವೆಲ್ಲನೂ ನಿಮಗೆ ತುಂಬ ಸಹಾಯ ಮಾಡುತ್ತೆ. ಅದರಲ್ಲಿ ನಾನು ಎಷ್ಟೋ ಕೇಸ್ ಸ್ಟಡಿಗಳನ್ನೆಲ್ಲ ನೋಡಿದ್ದೀನಿ, ಅವರು ಮಾತಾಡೋದು, ಆಮೇಲೆ ಅವರು ತಮ್ಮ ಅದನ್ನು ಮಾಡಿದ ಮೇಲೆ ತಮ್ಮ ಜೀವನದಲ್ಲಿ ಏನೇನು ಬದಲಾವಣೆಗಳಾಯಿತು, ತಮ್ಮ ಬಿಸ್ನೆಸ್ ಎಷ್ಟು ಇಂಪ್ರೂವ್ ಆಯಿತು ಅನ್ನೋದನ್ನು ಕೂಡ ಅದನ್ನು ನಾನು ನಿದರ್ಶನವಾಗಿ ಅದನ್ನು ನೋಡಿದ್ದೀನಿ. ಆಮೇಲೆ ಇದರ ಮೂಲ ಸಂಸ್ಥೆ ಏನಿದೆ MANAGE ಅನ್ನೋ ಸಂಸ್ಥೆ, ಅದು ಹೈದರಾಬಾದಲ್ಲಿದೆ. ಆಮೇಲೆ ಅದು ನಮ್ಮ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡೂ ಸೇರಿ ಮಾಡುವಂಥ ಒಂದು ಇದು ತರಬೇತಿ ಶಿಬಿರ ಇದು. ಇದಕ್ಕೆ ಹೇಗೆ ಅಪ್ಲೈ ಮಾಡಬೇಕು ಅಂದರೆ ಅದಕ್ಕೆ ವೆಬ್ಸೈಟ್ ಕೊಟ್ಟಿದ್ದೀನಿ ನಾನು, MANAGE ಅವ್ರದ್ದು ವೆಬ್ಸೈಟ್ ಇದೆ, ಅಲ್ಲಿ ನೀವು ವಿವರಗಳನ್ನು ತಿಳ್ಕೊಬೋದು. ಅಥವಾ ನಿಮ್ಮ GKVK, KVK ಅಂತ ಹೇಳ್ತಾರಲ್ಲ, ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಹೋಗಿ ಕೇಳಿ, ನಿಮ್ಮ ಜಿಲ್ಲೆಯಲ್ಲಿ ಯಾವುದಾದ್ರು ಕೃಷಿ ವಿಜ್ಞಾನ ಕೇಂದ್ರ ಇದ್ದರೆ ಅಲ್ಲಿ ಹೋಗಿ ಕೇಳ್ಬೋದು. ಬೆಂಗಳೂರಲ್ಲಿ ತುಂಬ ಜಾಸ್ತಿ ಜನ ಬರ್ತಾರೆ ನನಗನ್ಸಿದ ಮಟ್ಟಿಗೆ ತರಬೇತಿಗೆ ಅಂತ, ಬೇರೆ ಬೇರೆ ಕಡೆಯಿಂದ, ರಾಜ್ಯದ ಬೇರೆ ಬೇರೆ ಕಡೆಯಿಂದ ಬರ್ತಾರೆ. ಧಾರವಾಡದಲ್ಲೂ ಮಾಡ್ತಿದ್ರು ಅಂತ ಕೇಳಲ್ಪಟ್ಟೆ. ಇನ್ನೂ ಇದು ನಿಮಗೆ ಆಸಕ್ತಿದಾಯಕ ಅನಿಸಿದರೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ಮಾಹಿತಿಯನ್ನು ಕೊಡುವಂಥ ಪ್ರಯತ್ನ ಮಾಡಬೇಕು ಅಂತಿದ್ದೀನಿ. ನೋಡೋಣ, ಅದಕ್ಕೆ ಸಂಪನ್ಮೂಲ ವ್ಯಕ್ತಿಗಳು ಯಾರಾದ್ರು ಸಿಕ್ಕರೆ ಅದನ್ನು ಮಾಡುವ ಒಂದು ಪ್ರಯತ್ನ ಮಾಡ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ, ಜೈ ಹಿಂದ್.